News Cafe ವೀಕ್ಷಕರಿಗೆ, ಸಮಸ್ತ ವೀಕ್ಷಕರಿಗೂ ವರಮಹಾಲಕ್ಷ್ಮಿಯ ಶುಭಾಶಯಗಳು. ನಾವು ಜಕ್ಕೂರ್ ಲೇಔಟಿನ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಅರ್ಚಕರಾಗಿರ್ತಕ್ಕಂತಹ ನಾಗರಾಜ್ ಭಟ್ ಅನ್ನುವಂಥವರು ನಿಮ್ಮ ಜೊತೆಗೆ ಈ ವರಮಹಾಲಕ್ಷ್ಮಿಯ ವಿಶೇಷತೆ ಏನು, ಹಾಗೆ ಏನು ಈ ವ್ರತವನ್ನ ಹೇಗೆ ಮಾಡಬೇಕು, ಇವುಗಳನ್ನ ತಿಳಿಸ್ಕೊಳ್ಬೇಕು ಅನ್ನುವಂತಹ ಒಂದು ಕಾರ್ಯಕ್ರಮದ ಜೊತೆಗೆ ಬಂದಿದ್ದೇವೆ. varamahalakshmi ಹೆಸರೇ ಹೇಳುತ್ತೆ, ಮಹಾಲಕ್ಷ್ಮಿ. ಮಹಾಲಕ್ಷ್ಮಿ ಭಕ್ತರಿಗೆ ವರವನ್ನು ಕೊಡುವಂಥದ್ದು. ಕೆಲವರು ದೇವರನ್ನ ಕೇಳ್ತಾರೆ, ಇನ್ನು ಕೆಲವರು ಕೆಲವರಿಗೆ ಹಿಂದಿನ ಜನ್ಮದ ಪುಣ್ಯದ ಫಲವಾಗಿ ಆ ಭಗವಂತನೇ ನಮಗೆ ಬೇಡ ಅಂದ್ರೂ ಅನುಗ್ರಹ ಮಾಡ್ತಾನೆ. ಹಾಗೇನೆ ಈ ವರಮಹಾಲಕ್ಷ್ಮಿಯನ್ನ ಹಿಂದೆ ಯಾರು ಮಾಡಿದ್ರು, ಹೇಗೆ ಪ್ರಪಂಚಕ್ಕೆ ಪರಿಚಯವಾಯಿತು ಅನ್ನುವಂತಹ ವಿಚಾರವನ್ನ ನಾನು ನಿಮಗೆ ಈಗ ತಿಳಿಸಿಕೊಡಲಿದ್ದೇನೆ. ವಿದರ್ಭ ಎನ್ನುವಂತಹ ದೇಶ, ಅದರಲ್ಲಿ ಕುಂಡಿನಪುರ ಎನ್ನುವಂತಹ ಒಂದು ನಗರ ಅದರ ರಾಜಧಾನಿಯಾಗಿತ್ತು, ವಿದರ್ಭ ದೇಶದ ರಾಜಧಾನಿಯಾಗಿತ್ತು. ಅಂತಹ ಕುಂಡಿನಪುರದಲ್ಲಿ ಚಾರುಮತಿ ಎನ್ನುವಂತಹ ಒಬ್ಬಳು ಸ್ತ್ರೀ ಪತಿವ್ರತ ಶಿರೋಮಣಿ. ಅವಳು ಬ್ರಾಹ್ಮಣ ಸ್ತ್ರೀಯಾಗಿರ್ತಾಳೆ. ಆ ಸ್ತ್ರೀಯು ಗಂಡನ ಸೇವೆಯಲ್ಲೇ ತಲ್ಲೀನಳಾಗಿರ್ತಾಳೆ. ಗಂಡನಿಗೆ ಯಾವುದೇ ರೀತಿಯಾದಂತಹ ಮನಸ್ಸಿಗೆ ನೋವಾಗದೆ ಇರುವಂತಹ ರೀತಿಯಲ್ಲಿ ಪ್ರತಿ ದಿವಸ ನಡ್ಕೊಳ್ತಾ ಇರ್ತಾಳೆ. ಹೀಗೆ ಅವಳ ಪ್ರತಿವ ಪತಿವ್ರತೆಗೆ ಮೆಚ್ಚಿದಂತಹ varamahalakshmi ಒಮ್ಮೆ ರಾತ್ರಿ ಕನಸಿನಲ್ಲಿ ಕಾಣಿಸಿಕೊಳ್ತಾಳೆ. ನಾನು varamahalakshmi, ನಾನು ನಿನಗೆ ಅನುಗ್ರಹ ಮಾಡಬೇಕು, ಅದಕ್ಕೆ ಮೊದಲು ನೀನು ನನ್ನ ವ್ರತವನ್ನು ಮಾಡು, ನಾನು ಖಂಡಿತವಾಗಿ ನಿನಗೆ ಅಷ್ಟೈಶ್ವರ್ಯವನ್ನು ಅನುಗ್ರಹ ಮಾಡ್ತೇನೆ ಎಂಬುದಾಗಿ ಹೇಳ್ತಾಳೆ. ಚಾರುಮತಿಗೆ ಇದು ದಿಗ್ಭ್ರಮೆ ಆಗುತ್ತೆ. ಹೌದಾ, ನನ್ನ ಮನಸ್ಸಿನಲ್ಲಿ ದೇವರೇ ಬಂದಿರುವಂತದ್ದ, ಇದು ಒಳ್ಳೇದ, ಇದು ಕೆಟ್ಟದ್ದ? ಬಹಳಷ್ಟು ಜನ ಕೇಳ್ತಾರೆ, ನಮ್ಮ ಕನಸಿನಲ್ಲಿ ಹೀಗ್ ಬರ್ತಾ ಇದೆ, ಹಾಗ್ ಬರ್ತಾ ಇದೆ, ಅದಕ್ಕೆ ಕಾರಣ ಏನು? ಅದೇ ರೀತಿಯಾಗಿ ಅವಳು ಮಾರನೇ ದಿನ ಬೆಳಗ್ಗೆ ಎದ್ದು ತನ್ನ ಗಂಡನು ಗಂಡನ ಜೊತೆಗೆ ಹಾಗೆ ಬಂಧುಗಳ ಜೊತೆಗೆ ತನ್ನ ಸ್ವಪ್ನದ ವೃತ್ತಾಂತವನ್ನು ತಿಳಿಸ್ತಾಳೆ. ಹಾಗೆ ತಿಳಿಸಲಾಗಿ ಅವಳ ಯಜ ಯಜಮಾನ ಅಂದ್ರೆ ಗಂಡನು ಆಯಿತು ಹಾಗೆಯೇ ಮಾಡೋಣ ಅಂತ ತೀರ್ಮಾನ ಮಾಡ್ತಾರೆ. ಅದರಂತೆ ಈ ವರಮಹಾಲಕ್ಷ್ಮಿಯನ್ನ ಮಾಡುವಂಥದ್ದು ಯಾವಾಗ ಎಂಬುದಾಗಿ ತಿಳಿದುಕೊಂಡು ಶ್ರಾವಣ ಮಾಸದ ಪೌರ್ಣಮಿ, ಅದರ ಹಿಂದಿನ ಶುಕ್ರವಾರ ಅಥವಾ ಪೌರ್ಣಮಿಯ ದಿನವೇ ಶುಕ್ರವಾರ ಬಂದರೂ ಸಹ ಮಾಡುವಂಥದ್ದು. ಹಾಗಾಗಿ ಆ ದಿನ ಬೆಳಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಶುಚಿರ್ಭೂತರಾಗಿ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಯಾವ ಜ ಇಡೀ ಮನೆಯನ್ನೆಲ್ಲ ಗಂಜಲ ಸಗಣಿ ಹಾಕಿ ಸಾರಿಸ್ತಾರೆ. ಯಾವ ಜಾಗದಲ್ಲಿ ಪೂಜೆ ಮಾಡಬೇಕು ಅಂತ ಅವರು ತೀರ್ಮಾನ ಮಾಡಿದ್ದಾರೋ ಆ ಜಾಗದಲ್ಲಿ ವಿಶೇಷವಾಗಿ ವಿಶೇಷವಾಗಿ ಅಂತಂದ್ರೆ ನಾವು ಹಾಗೆ ಬಹಳ ಸಂತೋಷದಿಂದ ಈ ಹಬ್ಬ ಆಚರಣೆ ಮಾಡಬೇಕು ಅಂತಂದ್ರೆ ಪ್ರತಿ ದಿವಸವೂ ಆ ರಂಗೋಲಿ ಹಾಕುವಂಥದ್ದು ಎಲ್ಲ ಇದ್ದೇ ಇರುತ್ತೆ. ಹಾಗೇನೆ ಆ ದಿನ ಮಾವಿನ ಸೊಪ್ಪು, ಬಾಳೆಕಂಬ, ಹೂವು, ತಳಿರು ತೋರಣಗಳು ಹೀಗೆ ಇತ್ಯಾದಿಗಳಿಂದ ಮನೆಯನ್ನ ಶೃಂಗಾರ ಮಾಡ್ತೇವೆ ಅಲ್ವಾ? ಅದನ್ನೇ ವಿಶೇಷತೆ ಅಂತ ಹೇಳುವಂಥದ್ದು. ಹಾಗೆ ಆ ಜಾಗದಲ್ಲಿ ಆ ಅಷ್ಟದಳವನ್ನು ರಚನೆ ಮಾಡಿ ಅದರ ಮಧ್ಯದಲ್ಲಿ ಧಾನ್ಯವನ್ನ ಹರಡ್ತಾಳೆ. ಆ ಧಾನ್ಯದ ಮೇಲೆ ಕಲಶವನ್ನು ಸ್ಥಾಪನೆ ಮಾಡಿ ಆ ಕಲಶದ ಒಳಗಡೆ ಕೇಸರಿ, ಹಾಗೆ ಪಚ್ಚಕರ್ಪೂರ, ಹಾಗೆ ಆ ಚಿನ್ನದ ನಾಣ್ಯ ಇತ್ಯಾದಿಗಳನ್ನ ಹಾಕಿ ಅದರ ಮೇಲೆ ಕಲಶ, ಕಾಯಿ, ತೆಂಗಿನಕಾಯಿ, ಹೂ ಇತ್ಯಾದಿಗಳನ್ನು ಇಟ್ಟು ವಿಧಿಪೂರ್ವಕವಾಗಿ ಆಚರಣೆ ಮಾಡ್ತಾರೆ. ಈ ವ್ರತದ ಫಲವಾಗಿ ಆ ಚಾರುಮತಿ ಅತ್ಯಂತ ಬಡತನದಲ್ಲಿದ್ದಂಥವಳು, ಅತ್ಯಂತ ಬಡತನವನ್ನೇ ಹಾಸು ಹೊದ್ದಂಥವಳು, ನಿಧಾನವಾಗಿ ಆ ಮಹಾಲಕ್ಷ್ಮಿಯ ಅನುಗ್ರಹಕ್ಕೆ ಪಾತ್ರರಾಗ್ತಾಳೆ. ಅಂದರೆ ಅವರಿಗೆ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗಿ ಜೀವನ ಪರ್ಯಂತ ಅಷ್ಟೈಶ್ವರ್ಯಗಳು ಯಾಕೆ ಪ್ರಾಪ್ತಿಯಾಗುತ್ತೆ ಅಂತಂದ್ರೆ, ನಾವು ದೇವತಾ ಆರಾಧನೆ ಮಾಡುವಂಥದ್ದು, ದಾನ ಧರ್ಮಾದಿಗಳನ್ನು ಮಾಡುವಂಥದ್ದು, ಹಾಗೆ ಅತಿಥಿಗಳ ಸತ್ಕಾರವನ್ನು ಮಾಡುವಂಥದ್ದು, ಈ ಪ್ರಕಾರವಾಗಿ ನಮ್ಮ ಜೀವನವನ್ನ ಪುಣ್ಯಪ್ರದವಾಗಿ ಮಾಡಿಕೊಳ್ಳುವಂಥದ್ದು. ಹಾಗೆ ಆ ದಂಪತಿಗಳು ಸಹ ಬಂದಿರತಕ್ಕಂತಹ ಐಶ್ವರ್ಯದಿಂದ ಈ ಧರ್ಮ ಕಾರ್ಯಗಳನ್ನು ಮಾಡುತ್ತಾ ಮಾಡುತ್ತಾ ಕೊನೆಗೆ, ಯಾಕೆಂದ್ರೆ ಇದು ಮರ್ತ್ಯ ಲೋಕ, ಇದು ಹುಟ್ಟು ಸಾವು ಇರುವಂತಹ ಲೋಕ, ನಾವು ಶಾಶ್ವತವಾಗಿ ಭೂಮಿಯ ಮೇಲೆ ಇರ್ಲಿಕ್ಕೆ ಸಾಧ್ಯವಿಲ್ಲ. ಹಾಗೆ ಆ ಚಾರುಮತಿಯು ವಯಸ್ಸಾದ ಮೇಲೆ ಅವಳು ಇಹಲೋಕವನ್ನು ತ್ಯಜಿಸಿ ಸಾಕ್ಷಾತ್ ವೈಕುಂಠ ಲೋಕವನ್ನೇ ಹೊಂದುತ್ತಾಳೆ. ಹೀಗೆ ಈ ವರಮಹಾಲಕ್ಷ್ಮಿಯ ವ್ರತವನ್ನು ಆ ಚಾರುಮತಿ ಎಂಬಂತಹ ಸ್ತ್ರೀಯು ಮಾಡಿ ಈ ಲೋಕಕ್ಕೆ ಪ್ರಸಿದ್ಧಿಯಾಗ್ತಾಳೆ ಅನ್ನುವಂಥದ್ದು. ಇದು ಒಂದು ಭಾಗ. ಇದು ಹೇಗೆ ಬಂತು ಮತ್ತೆ ಹೇಗೆ ಜನಗಳು ಈ ವ್ರತವನ್ನು ಆಚರಣೆ ಮಾಡ್ತಾ ಇದ್ದಾರೆ ಅನ್ನುವುದಕ್ಕೆ. ಇನ್ನೊಂದು ಭಾಗದಲ್ಲಿ ಈ varamahalakshmi ಅಂತಂದ್ರೆ ಎಲ್ಲರೂ ಕೇಳಿರ್ತಾರೆ, ಹೌದು, ಸಾಮಾನ್ಯ ಜನರು. ಯಾಕೆಂದ್ರೆ ನಮ್ಮ ಹಿಂದೂ ಧರ್ಮ ಅನ್ನುವಂಥದ್ದು ಬಹಳ ವಿಶಾಲವಾದಂತಹ ಧರ್ಮ. ಇದರಲ್ಲಿ ಸಮುದ್ರ ಇದ್ದ ಹಾಗೆ, ಅದರಲ್ಲಿ ನಾವು ಬೇರೆ ಧರ್ಮದ ಹಾಗೆ ಹೀಗೇ ಮಾಡಿ ಹಾಗೇ ಮಾಡಿ, ಅಷ್ಟೇ ಹೂ ತಂದಿಡಿ, ಇಷ್ಟೇ ಹೂ ತಂದಿಡಿ, ಅಷ್ಟೇ ಪ್ರಸಾದ ಮಾಡಬೇಕು, ಇದ್ಯಾವುದು ನಿಯಮಗಳು ಇಲ್ಲ. ಕೆಲವೊಂದಷ್ಟೆಲ್ಲ ನಿಯಮ ಇರುತ್ತೆ, ಬೇಸಿಕ್ ಅನ್ನುವಂಥದ್ದು. ಹಾಗೇನೆ ಕೆಲವು ನಿಯಮಗಳ ಅನುಸಾರವಾಗಿ ವರಮಹಾಲಕ್ಷ್ಮಿಯನ್ನು ಎರಡು ವಿಧದಲ್ಲಿ ಆಚರಣೆ ಮಾಡಬಹುದು. ಒಂದು ಶಾಸ್ತ್ರೋಕ್ತವಾಗಿ ಮಾಡುವಂಥದ್ದು ಅಂತಂದ್ರೆ ವ್ರತ ಅನ್ನುವಂಥದ್ದು. ಒಮ್ಮೆ ಮಾಡಿ ಮುಂದಿನ ವರ್ಷ, ಈ ವರ್ಷ ಮಾಡಿ ಮುಂದಿನ ವರ್ಷ ನನಗ್ ಮಾಡ್ಲಿಕ್ಕೆ ಆಗಲ್ಲ ಅಂತಂದ್ರೆ ಆ ವ್ರತ ಮಾಡ್ಲಿಕ್ಕೆ ಆ ವ್ರತವನ್ನು ಹಿಡಿಯಬಾರದು. ಹಿಡಿಯೋದು ಅಂತಂದ್ರೆ ಒಮ್ಮೆ ಮಾಡಿದ ನಂತರ ಪ್ರತಿ ವರ್ಷವೂ ಆ ವ್ರತವನ್ನ ಚಾಚು ತಪ್ಪದೆ ಮಾಡಬೇಕು. ಇನ್ನೊಂದು ವರಮಹಾಲಕ್ಷ್ಮಿಯ ಪೂಜೆ ಅನ್ನುವಂಥದ್ದು. ಈ ಪೂಜೆಯನ್ನು ಸಮಸ್ತ ಹಿಂದೂಗಳು ಆಗಲಿ ಅಥವಾ ಇತರ ಧರ್ಮೀಯರು ಸಹ ಈ ಆಚರಣೆಯನ್ನು ಮಾಡ್ತಾರೆ. ಹಾಗೆಯೇ ಈ ವ್ರತವನ್ನ ಹೇಗ್ ಮಾಡಬೇಕು ಅಂತಂದ್ರೆ, ಈ ಸಾಮಾನ್ಯ ಜನರು, ಯಾಕೆಂದ್ರೆ ಪುರೋಹಿತರನ್ನು ಕರೆಸಿ ಅವರಿಗೆ ದಕ್ಷಿಣೆ ಎಲ್ಲ ಕೊಟ್ಟು ಅವರಿಗೆ ಆ ಪೂಜಾ ದ್ರವ್ಯಗಳನ್ನೆಲ್ಲ ತಗೊಂಡ್ ಬಂದು ಇದನ್ನೆಲ್ಲ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ನಾವು ಸಿಂಪಲ್ ಆಗಿ ಮಾಡ್ಕೊಳ್ತೀವಿ ಮನೆಯಲ್ಲಿ ಅಂತಂದ್ರೆ, ನೀವು ಮೊದಲನೆಯದಾಗಿ ಬೆಳಗ್ಗೆ ಸೂರ್ಯೋದಯಕ್ಕೆ ಮೊದಲು ಏಳಬೇಕು. ಆ ನಂತರ ಸ್ನಾನಗಳನ್ನ ಮಾಡಿಕೊಂಡು ಮನೆಯ ಎದುರುಗಡೆ ಅಚ್ಚುಕಟ್ಟಾದಂತಹ ರಂಗೋಲಿಯನ್ನ ಹಾಕಿ, ನಂತರ ಇಡೀ ಮನೆಯನ್ನೆಲ್ಲ ಸಾರಿಸಿ, ದೇವರ ಮನೆಯಲ್ಲಿ ಹಿಂದಿನ ದಿನವೇ ತಯಾರು ಮಾಡ್ಕೊಂಡಿದ್ರೆ ಒಳ್ಳೆಯದು. ಇಲ್ಲದೆ ಹೋದ್ರೆ ಎಲ್ಲ ಆ ದೇವರ ವಿಗ್ರಹಗಳು ಅಥವಾ ಫೋಟೋ ಎಲ್ಲವನ್ನ ಒರೆಸಿ, ಒಪ್ಪ ಓರಣವಾಗಿ ಒರೆಸಿ, ಅದಕ್ಕೆ ಹೂಗಳನ್ನ ಶೃಂಗಾರ ಮಾಡಿ, ಆ ನಂತರ ಒಂದು ತಟ್ಟೆಯಲ್ಲಿ ಸ್ವಲ್ಪ ಆ ಅಕ್ಕಿಯನ್ನು, ಒಂದು ಮುಷ್ಟಿ ಅಕ್ಕಿಯನ್ನು ತೆಗೆದುಕೊಂಡು ಆ ತಟ್ಟೆಗೆ ಹಾಕಿ ಒಂದು ಕಲಶವನ್ನು ಇಟ್ಟು, ಆ ಕಲಶಕ್ಕೆ ಹೂವು ಮತ್ತೆ ಒಂದು ಹೂವು ಹಾಕಿದ್ರೆ ಸಾಕು. ಒಂದು ಆ ನಾಣ್ಯ, ಈಗೆಲ್ಲ ಚಿನ್ನದ ನಾಣ್ಯ ತಗೊಳ್ಲಿಕ್ಕೆ ಅಷ್ಟು ಕಷ್ಟ, ಹಾಗಾಗಿ ಐದು ರೂಪಾಯಿ ಅನ್ನುವಂಥದ್ದು ಅದು ಚಿನ್ನದ ನಾಣ್ಯದ ತರವೇ ಇರೋದ್ರಿಂದ ಅಂತಹ ಒಂದು ನಾಣ್ಯವನ್ನು ಹಾಕಿ ಒಳಗಡೆ, ನಂತರ ಒಂದು ಚಿಟಿಕೆಯಾಗಷ್ಟು, ತುಂಬಾ ಹಾಕೋದು ಬೇಡ, ಅರಿಶಿನ ಕುಂಕುಮ ಸ್ವಲ್ಪ ಸ್ವಲ್ಪ ಭಾಗವನ್ನ ಅದ್ರ ಒಳಗಡೆ ಹಾಕಿ ಆ ಕಾಯಿಯನ್ನ ಚೆನ್ನಾಗಿ ತೊಳಿಬೇಕು. ನೀರು ತೊಳೆದು, ಆ ನೀರಲ್ಲಿ ತೊಳೆದು ಅದಕ್ಕೆ ಅರಿಶಿನ ಹಚ್ಚಿ ಆ ಕಾಯಿಯನ್ನ ಕಲಶದಲ್ಲಿಟ್ಟು ಹೂಗಳನ್ನೆಲ್ಲ ಶೃಂಗಾರ ಮಾಡಿ ನಂತರ ನಿಮಗೆ ಮಂತ್ರ ಬರದೇ ಇದ್ರೂ ಪರವಾಗಿಲ್ಲ, ಆಚೆ ಈಚೆ ಎರಡು ದೀಪವನ್ನಿಟ್ಟು ಅರಿಶಿನ ಕುಂಕುಮ ಅದೆಲ್ಲ ನಿಮ್ಗೆ ಗೊತ್ತಿರುತ್ತೆ. ಇದು ವಿಶೇಷವಾಗಿ ನೀವು ನಮಸ್ತೇಸ್ತು ಮಹಾಮಾಯೆ ಶ್ರೀ ಪೀಠೆ ಸುರಪೂಜಿತೆ ಶಂಖ ಚಕ್ರ ಗದಾ ಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ, ಇದು ಹೇಳಕ್ಕೆ ಸಾಮಾನ್ಯ ಜನ ಎಲ್ಲರಿಗೂ ಗೊತ್ತಿರುತ್ತೆ. ಹಾಗಾಗಿ ಇದನ್ನು ಹೇಳಿಕೊಂಡು ಆ ಆ ದೇವಿಯನ್ನ ಆರಾಧನೆ ಮಾಡುವಂಥದ್ದು. ಆರಾಧನೆ ಮಾಡೋದು ಅಂತಂದ್ರೆ ಮೊದಲನೆಯದಾಗಿ ಅವಳಿಗೆ ಪಾಯಸ ಅನ್ನುವಂಥದ್ದು ಬಹಳ ಶ್ರೇಷ್ಠ ಇಷ್ಟವಾದಂತಹ, ಈಗ ಎಲ್ಲರಿಗೂ ಒಂದೊಂದು ಬಗೆಯ ಪದಾರ್ಥ. ಈ ಗಣಪತಿಗೆ ಮೋದಕ ಅನ್ನುವಂಥದ್ದು ಬಹಳ ಇಷ್ಟ, ಹಾಗೆ ಆ ದೇವಿಗೆ ಪಾಯಸ ಅನ್ನುವಂಥದ್ದು ಬಹಳ ಇಷ್ಟ. ಪಾಯಸವನ್ನ ಸಾಧ್ಯವಾದ್ರೆ ಮಾಡಿಕೊಳ್ಳಿ, ಇಲ್ಲದೆ ಹೋದರೆ ಒಂದು ಲೋಟ ಹಾಲು, ಹಾಲನ್ನು ವೀಳ್ಯದೆಲೆ, ಎರಡು ವೀಳ್ಯದೆಲೆ, ಎರಡು ಅಡಿಕೆ ಚೂರು, ಹಾಗೆ ಎರಡು ಬಾಳೆಹಣ್ಣು ಇಟ್ಟು ಆ ದೇವರಿಗೆ ಎದುರಾಗಿ ಕುಳಿತುಕೊಂಡು ಅರಿಶಿನ ಕುಂಕುಮ ಅಕ್ಷತೆ ಕಾಳು ಹೂ ಹಾಕಿ ಆ ದೇವರಿಗೆ ಗಂಧಕಡ್ಡಿಯನ್ನು ತೋರಿಸುವಂಥದ್ದು, ಅಥವಾ ಅಗರಬತ್ತಿಯನ್ನು ತೋರಿಸಿ, ಅಥವಾ ಧೂಪ ನಿಮಗೆ ಅನುಕೂಲ ಇತ್ತು ಅಂತಂದ್ರೆ ಧೂಪ ದೀಪಗಳನ್ನ ತೋರಿಸಿ ಆ ಭಗವನ್ ಭಗವತಿಗೆ ನೈವೇದ್ಯವನ್ನ ಮಾಡಬೇಕು. ಕೈನಲ್ಲಿ, ಬಲಗೈನಲ್ಲಿ ತುಳಸಿ ಅಥವಾ ಒಂದು ಹೂ ಇಟ್ಟುಕೊಂಡು ಅದಕ್ಕೆ ನೀರು ಹಾಕಿ ಆ ಹಣ್ಣಿನ ಮೇಲೆ ಪಾಯಸ ಅಥವಾ ಹಾಲಿನ ಮೇಲೆ ಪಾತ್ರೆಯ ಮೇಲೆ ಪ್ರೋಕ್ಷಣೆ ಮಾಡುವ, ಹಾರಿಸು, ನೀರು ಹಾರಿಸು ಹಾರಿಸಿ ಆ ಕೈಯಿನ ಐದು ಸಲ ತೋರಿಸುವಂಥದ್ದು. ತೋರಿಸಿದ ಮೇಲೆ ಬಾಳೆಹಣ್ಣು ವಿಳೆದೆಲೆ ತೊಟ್ಟು ಮುರಿದು ನಂತರ ದೇವರಿಗೆ ಆರತಿಯನ್ನ ಬೆಳಗಬೇಕು. ಆರತಿ ಬೆಳಗಿದ ನಂತರ ಕೈಯನ್ನ ತೊಳೆದು ಕೈಯಲ್ಲಿ ಅಕ್ಷತೆಯನ್ನು ತೆಗೆದುಕೊಂಡು ಪ್ರಾರ್ಥನೆಯನ್ನು ಮಾಡಬೇಕು ಈ ಮನೆಯಲ್ಲಿ. ಯಾಕೆಂದ್ರೆ ನಾವು ದೇವಸ್ಥಾನಕ್ಕೆ ಹೋದಾಗ ಎಲ್ಲರೂ ಕೇಳೋದು ದೇವರೇ ಒಳ್ಳೇದ್ ಮಾಡು, ದೇವರೇ ಒಳ್ಳೇದ್ ಮಾಡು ಅಂತ. ಒಳ್ಳೇದ್ ಮಾಡು ಅಂತಂದ್ರೆ ಅದರಲ್ಲಿ ಬಹಳಷ್ಟು ವಿಧಾನ ಇದೆ. ಹಿಂದೆಲ್ಲ ಕೇಳ್ತಾ ಇದ್ರು, ನಿಮಗೆ ಏನು ಬೇಕು? ಭಗವಂತ ಕೇಳುವಂತದ್ದು ನಿನಗೆ ಏನು ಬೇಕು? ನಮಗೆ ನೂರಾರು ಲಿಸ್ಟ್ ಇದ್ದಿರ ಇರುತ್ತೆ, ನನ್ನ ಕಾರ್ ಬೇಕು, ಮನೆ ಬೇಕು, ಅದು ಬೇಕು, ಇದು ಬೇಕು ಅಂತ. ಆದ್ರೆ ಅದರಲ್ಲಿ ಮೊದಲನೇದ್ ಯಾವುದು, ಅದು ಕೊನೆದು, ನಂತರದ್ ಯಾವುದು, ಅದನ್ನ ತಿಳಿದುಕೊಂಡು ಒಂದೊಂದಾಗಿ ಕೇಳಿಕೊಳ್ಳುವಂಥದ್ದು. ಮೊದಲನೇ ವರ್ಷ ಒಂದು ಆ ವರವನ್ನು ಕೇಳುವಂಥದ್ದು, ಎರಡನೇ ವರ್ಷ ಎರಡನೇ ಪ್ರಾಮುಖ್ಯತೆಯ ಇರುವಂತಹ ವರವನ್ನು ಕೇಳುವಂಥದ್ದು. ಹೀಗೆ ಭಕ್ತಿಯಿಂದ, ಅನನ್ಯ ಭಕ್ತಿಯಿಂದ ಕೇಳಿಕೊಂಡು ಆ ಮಂತ್ರಪುಷ್ಪವನ್ನ, ಅಂದ್ರೆ ಕೈನಲ್ಲಿರುವಂತಹ ಅಕ್ಷತೆ ಕಾಳು ಹೂವನ್ನ ಆ ಕಲಶಕ್ಕೆ ಹಾಕಿ ಮೂರು ಸುತ್ತು ಪ್ರದಕ್ಷಿಣೆ ಬರುವಂತದ್ದು. ಮೂರು ಸುತ್ತು ಯಾಕೆ ಅಂತಂದ್ರೆ ಬ್ರಹ್ಮ, ವಿಷ್ಣು, ಮಹೇಶ್ವರ, ಉಮಾ, ಲಕ್ಷ್ಮಿ, ಸರಸ್ವತಿ ಈ ತ್ರಿಮೂರ್ತಿಗಳ ಸ್ವರೂಪವಾಗಿ ಮೂರು ಪ್ರದಕ್ಷಿಣೆ ಬಂದು, ಹೆಂಗಸರಾದ್ರೆ ಮಂಡಿ ಊರಿ ನಮಸ್ಕಾರ ಮಾಡಬೇಕು. ಗಂಡನೂ ಸಹ ಆ ಆತರಿಗೆ ಆಫೀಸ್ ಎಲ್ಲ ಸ್ವಲ್ಪ ನಿಧಾನ, ನಾನು ಪೂಜೆಯಲ್ಲಿ ಪಾಲ್ಗೊಳ್ತೇನೆ ಹೆಂಡತಿಯ ಜೊತೆಗೆ ಅಂತ ಇಷ್ಟಪಟ್ಟು ಬಂದರೆ ಅವರು ಸಹ ಅಷ್ಟಾಂಗ ನಮಸ್ಕಾರ, ಸಾಷ್ಟಾಂಗ ನಮಸ್ಕಾರ. ಅಷ್ಟ ಅಂತಂದ್ರೆ ಎಂಟು ಅಂಗಗಳು, ಕೈ, ಕಾಲು ಇತ್ಯಾದಿಗಳು, ತಲೆ, ಮುಖ ಎಲ್ಲವೂ ಭೂಮಿಗೆ ತಾಗುವಂಥದ್ದು. ಹೀಗೆ ನಮಸ್ಕಾರವನ್ನು ಮಾಡಿಕೊಂಡು ಭಕ್ತಿಯಿಂದ ಬೇಡಿಕೊಂಡು ಹಾಗೆ ಆ ದೇವರಿಗೆ ಅರ್ಪಿಸಿದಂತಹ ಹಾಲು, ಮೊಸರು ಇತ್ಯಾದಿಗಳು ಅದನ್ನ ಸ್ವೀಕಾರ ಮಾಡಬೇಕು. ನಂತರ ದೇವರಿಗೆ ಪೂಜೆ ಮಾಡಿದಂತಹ ಒಂದು ಹೂವನ್ನ ಭಕ್ತಿಯಿಂದ ಕಣ್ಣಿಗೆ ಒತ್ತಿಕೊಂಡು ತಲೆ ಮೇಲೆ ಮುಡುಕೊಳ್ಬೇಕು. ಇದು ಎಲ್ಲರೂ ಯಾರು ಬೇಕಾದ್ರೂ ಮಾಡುವಂತಹ ವ್ರತ ವಿಧಾನ. ಇನ್ನೊಂದು ಆ ವ್ರತ ಅನ್ನುವಂಥದ್ದು, varamahalakshmi ವ್ರತ ಅನ್ನುವಂಥದ್ದು, ಅದು ಪುರೋಹಿತರ ಆ ಮಾರ್ಗದರ್ಶನದಂತೆ ನಡೆಯುವಂಥದ್ದು. ಅದು ವರ್ಷ ವರ್ಷ ಮಾಡುವಂಥವರಿಗೆ ಸಂಪೂರ್ಣ ಆ ಜ್ಞಾನ ಇರುತ್ತೆ. ಆದ್ರೂ ಸಹ ನಿಮ್ಮ ಒಂದು ಅನುಭವಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಅದರಲ್ಲೂ ಸಹ ಹಾಗೇನೆ ಅದರಲ್ಲಿ ವಿಶೇಷ ಏನು ಅಂತಂದ್ರೆ ಹೀಗೆ ನೈವೇದ್ಯಗಳನ್ನು ಮಾಡ್ಕೊಳ್ತಾರೆ. ಮುದ್ಗ ಭಕ್ಷ್ಯ, ಹಾಗೆ ಹೆಸರು ಕಾಳಿನ ಭಕ್ಷ್ಯ, ಹಾಗೆ ಆ ಪಾಯಸ, ತಂಬಿಟ್ಟು, ಅಥವಾ ಆ ತುಪ್ಪದಿಂದ ಕರೆದಂತಹ ಭಕ್ಷ್ಯಗಳು, ಅಥವಾ ಒಬ್ಬಟ್ಟು ಅಂತ ಏನ್ ಹೇಳ್ತೀರಿ, ಹಾಗೆ ಹೋಳಿಗೆ ಇತ್ಯಾದಿಗಳನ್ನೆಲ್ಲ ಮಾಡಿರ್ತಾರೆ. ಹಾಗೆ ಆ ಅದರಲ್ಲಿ ಆ ಪತ್ರ ಪೂಜೆ, ಪುಷ್ಪ ಪೂಜೆ, ಅಂಗ ಪೂಜೆ ಇತ್ಯಾದಿಗಳೆಲ್ಲ ಆ ಬರುವಂತದ್ದು. ಹಾಗೆ ವಿಶೇಷ ತರವಾದಂತಹ ಪ್ರಾರ್ಥನೆಗಳನ್ನೆಲ್ಲ ಆ ವ್ರತದಲ್ಲಿ ಮಾಡುವಂಥದ್ದು. ಹಾಗಾಗಿ ಯಾವ ಪುರೋಹಿತನಿಗೆ ಅದರಲ್ಲಿ ಆ ಪರಿಜ್ಞಾನ ಅನ್ನುವಂಥದ್ದು, ಅಂದ್ರೆ ಅವರಿಗೆ ಪೂಜೆ ಮಾಡಿಸಿ ಜ್ಞಾನ ಇರುತ್ತೋ ಅವರು ವಿಶೇಷವಾದಂತಹ ಪ್ರಾರ್ಥನೆ, ಮಂತ್ರ ಮಂತ್ರ ತಂತ್ರಗಳಿಂದ ಆರಾಧನೆಯನ್ನು ಮಾಡುವಂಥದ್ದು. ಈ ರೀತಿಯಾಗಿ ಬರುವಂತಹ ಹದಿನಾರನೇ ತಾರೀಕು ಶುಕ್ರವಾರ varamahalakshmi, ಹತ್ತೊಂಬತ್ತನೇ ತಾರೀಕು ರಕ್ಷಾಬಂಧನ. ಪ್ರತಿ ವರ್ಷವೂ ರಕ್ಷಾಬಂಧನದ ಹುಣ್ಣಿಮೆ, ರಕ್ಷಾ ಹುಣ್ಣಿಮೆ ಹಿಂದಿನ ಶುಕ್ರವಾರ ಅಥವಾ ಅವತ್ತೇ ರಕ್ಷಾ ವರಮಹ ಶುಕ್ರವಾರದ ದಿನವೇ ಆ ಹುಣ್ಣಿಮೆ ಬಂದಿದೆ ಅಂದ್ರೂ ಸಹ ನೀವು ಮಾಡಬಹುದು. ಇನ್ನು ಕೆಲವರಿಗೆ ಬಹಳ ಆ ತೊಂದರೆಗಳಿರುತ್ತೆ. ಈಗ ಹೆಂಗಸರದ್ದೆಲ್ಲ ಕೆಲವರು ಕೆಲವು ತೊಂದರೆಗಳಿರುತ್ತೆ. ಸ್ವಾಮಿ ನಂಗೀಗ ಮಾಡಕ್ ಆಗ್ಲಿಲ್ಲ, ಯಾವಾಗ ಮಾಡ್ಬೋದು ಅಂತ ಕೇಳ್ತೀರಿ. ಮುಂದಿನ ಆ ಶುಕ್ರವಾರ ಬಂದಾಗ ನೀವು ಆಚರಣೆ ಮಾಡಿಕೊಳ್ಳಬಹುದು. ಶ್ರಾವಣ ಮಾಸದ ಒಳಗಡೆ ಮಾಡಿಕೊಳ್ಳಬಹುದು. ಆಗಲಿಲ್ಲ ಅಂತಂದ್ರೆ, ಶ್ರಾವಣ ಮಾಸದಲ್ಲಿ ಆಗ್ಲಿಲ್ಲ ಅಂತಂದ್ರೆ ಇನ್ನು ಆ ನವರಾತ್ರಿಯ ಸಮಯದಲ್ಲಿ ಖಂಡಿತವಾಗಿ ನೀವು ಆಚರಣೆ ಮಾಡಬಹುದು. ನವರಾತ್ರಿನಲ್ಲಿ ಯಾವುದೇ ಶುಕ್ರವಾರ ಬರುತ್ತೆ, ಆ ಶುಕ್ರವಾರ ದಿನ ಅಷ್ಟಮಿ ದಿನ ಅಥವಾ ನವಮಿ ದಿನ, ದಶಮಿ ದಿನ ಹೀಗೆ ಬಂತು ಅಂತಂದ್ರೆ ಪಂಚಮಿ ದಿನ, ಇವೆಲ್ಲವೂ ಸಹ ಬಹಳ ಶ್ರೇಷ್ಠವಾದದ್ದು. ಹಾಗಾಗಿ ಖಂಡಿತವಾಗಿ ನೀವು ಆಚರಣೆ ಮಾಡಿಕೊಳ್ಳಬಹುದು.
ಓಂ ಶ್ರೀಂ ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತೆ. ನಮಸ್ತೆ ಗರುಡಾರೂಢೆ ಕೋಲಾಸುರ ಭಯಂಕರಿ ಸರ್ವ ಪಾಪ ಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತೆ. ಶ್ವೇತಾಂಬರ ಧರೇ ದೇವಿ ನಾನಾಲಂಕಾರ ಭೂಷಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೇ. ಶ್ರೀ ಮಹಾಲಕ್ಷ್ಮಿ ನಿಮಗೆಲ್ಲರಿಗೂ ಸಹ ಸನ್ಮಂಗಳವನ್ನು ಉಂಟು ಮಾಡಲಿ ಹಾಗೂ ಶ್ರೀ ವರಮಹಾಲಕ್ಷ್ಮಿಯ ಹಬ್ಬದ ಹಾರ್ದಿಕ ಶುಭಾಶಯಗಳು.